ಕರ್ನಾಟಕದ ಪ್ರತಿನಿಧಿಯಾಗಿ ಯುಎನ್ ಉಮೆನ್ ದೆಹಲಿಯಲ್ಲಿ ಆಯೋಜಿಸಿದ ಶಿಲೀಡ್ಸ್ಟೋ ರಾಷ್ಟ್ರೀಯ ಕಾರ್ಯಾಗಾರದಲ್ಲಿ ಭಾಗವಹಿಸಿದ ಚಿಕ್ಕಮಗಳೂರು ಜಿಲ್ಲೆಯ ಡಾಕ್ಟರ್ ವಿಶಾಖ ವಿ ಹಲಾಲಿ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿ ಶ್ರೀ ಅನ್ನಪೂರ್ಣ ದೇವಿಜಿ ಬಿಜೆಪಿ ಚಿಕ್ಕಮಗಳೂರು ಜಿಲ್ಲಾ ಮಹಿಳಾ ಮೋರ್ಚಾದ ಮಾಜಿ ಪ್ರಧಾನ ಕಾರ್ಯದರ್ಶಿಗಳಾದ ಡಾಕ್ಟರ್ ವಿಶಾಖ ವಿ ಹಲಾಲಿ ದೇಶಾದ್ಯಂತ ಬಂದ ಮುನ್ನೂರು ಐನೂರು ಅರ್ಜಿಗಳ ಪೈಕಿ ಕೇವಲ ಮೂವತ್ತೈದು ಮಂದಿ ಮಹಿಳಾ ನಾಯಕಿಯರಲ್ಲಿ ಆಯ್ಕೆಯಾಗುವ ಮೂಲಕ ತಳಮಟ್ಟದ ಮಹಿಳಾ ನಾಯಕರನ್ನು ಸಬಲಗೊಳಿಸುವ ಉದ್ದೇಶದಿಂದ ಯುಎನ್ ಉಮೆನ್ ಆಯೋಜಿಸಿದ ಪ್ರತಿಷ್ಠಿತ ಶಿಲೀಡ್ಸ್ ಟು ರಾಷ್ಟ್ರೀಯ ಕಾರ್ಯಾಗಾರದಲ್ಲಿ ಭಾಗವಹಿಸಿ ಗೌರವ ಪಡೆದರು ಗೌರವಾನ್ವಿತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾದ ದೇವಿಯವರಿಂದ ಉದ್ಘಾಟನೆಯಾದ ಈ ಕಾರ್ಯಕ್ರಮದಲ್ಲಿ ಭಾರತದ ರಾಜಕೀಯ ಪರಿಸರ ಮಹಿಳೆಯರ ಸಂಸತ್ ಪ್ರವೇಶದ ಪಯಣ ಪ್ರಚಾರ ತಂತ್ರಗಳು ಹಾಗೂ ಚುನಾವಣೆಯ ಮುನ್ನ ಹಾಗೂ ನಂತರದ ಪರಿಣಾಮಕಾರಿ ಸಂವಹನ ಕುರಿತು ಚರ್ಚಿಸಲಾಯಿತು ಸಚಿವರೊಂದಿಗೆ ಡಾಕ್ಟರ್ ವಿಶಾಖ ನಡೆಸಿದ ಸಂವಾದವನ್ನು ಸಚಿವರು ಅಧಿಕೃತ ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಂಡಿದ್ದಾರೆ अपनी इमेजिनेशन इनोवेशन और क्रिएशन के माध्यम से भारत के भविष्य को भव्य आकार दे रही है और इनकी प्रतिबद्धता साबित करती है कि जब महिलाएं नेतृत्व करती हैं, तो समाज सबका साथ सबका विकास के दृष्टिकोण को अपनाकर ತಮ್ಮ ಆಯ್ಕೆಗೆ ಸ್ಪಂದಿಸಿದ ಡಾಕ್ಟರ್ ವಿಶಾಖ ತಮ್ಮ ಬಿಜೆಪಿ ರಾಜಕೀಯ ಪಯಣ ಮತ್ತು ಜಿಲ್ಲಾ ಮಹಿಳಾ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಯಾಗಿ ಮಾಡಿದ ಸೇವೆಯನ್ನ ಸ್ಮರಿಸಿದರು ಕಾರ್ಯಾಗಾರದಿಂದ ಪಡೆದ ಮುಖ್ಯ ಪಾಠವನ್ನ ಹಂಚಿಕೊಂಡ ಅವರು ಮಹಿಳೆ ಆರ್ಥಿಕವಾಗಿ ಸ್ವತಂತ್ರಳಾಗಿರಬೇಕು ರಾಜಕೀಯವೆಂದರೆ ಸೇವೆ ಪೂರ್ಣಕಾಲದ ಉದ್ಯೋಗವಲ್ಲ ಎಂದರು So, to me being part of She Leads 2 cohort by UN Women has truly been one of the most memorable and enriching experiences of my journey. The sessions were filled with incredible, incredible insights right from the basics of political strategies and communication to real life leadership lessons that I will carry with me always. A big thank you to Kantha ma'am and Rita ma'am for giving me this opportunity and for guiding us so warmly throughout the program. I also want to express my deepest gratitude to some key people of my own journey. To name few women famous leaders in the constituency, that is Veena Shetty Ji, and we have Sunita Ji, whom I have closely worked with, and I also have Ashwini Ji, Deepthi Ma'am Ji of the National General Secretary of BJP Party. I am proud to say that I belong to one of the famous national parties. ಪ್ರಸ್ತುತ ದೆಹಲಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಡಾ ವಿಶಾಖರ್ ಅವರು ಮಾಜಿ ಮಂತ್ರಿಗಳು ಬಿಜೆಪಿ ಮಾಜಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಹಾಲಿ ವಿಧಾನ ಪರಿಷತ್ ಶಾಸಕರಾದ ಡಾಕ್ಟರ್ ಸಿಟಿ ರವಿ ಬಿ ಜೆ ಪಿ ಚಿಕ್ಕಮಗಳೂರು ಮಹಿಳಾ ನಾಯಕರಾದ ವೀಣಾ ಆರ್ ಶೆಟ್ಟಿ ರೂಪಾ ಕುಮಾರ್ ಬಿ ಜೆ ಪಿ ಚಿಕ್ಕಮಗಳೂರು ಜಿಲ್ಲಾ ಮಹಿಳಾ ಮೋರ್ಚಾ ತಂಡ ಮತ್ತು ಎಲ್ಲ ಬಿ ಜೆ ಪಿ ನಾಯಕರಿಗೆ ತಮ್ಮ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸಿದರು